ದೇಶದ ಜನರ ಖಾತೆಗೆ ಹದಿನೈದು ಲಕ್ಷ ರೂಪಾಯಿ ಬಂತ? ವಿದೇಶದಲ್ಲಿರೋ ಕಪ್ಪು ಹಣ ಎಲ್ಲ ದೇಶಕ್ಕೆ ವಾಪಸ್ ಬಂತ? ನಿರುದ್ಯೋಗ ನಿವಾರಣೆಯಾಗಿ ಕೋಟಿ ಕೋಟಿ ಉದ್ಯೋಗ ಸೃಷ್ಟಿ ಆಯ್ತಾ? ಭಯೋತ್ಪಾದನೆ ನಿರ್ಮೂಲನೆ ಆಯ್ತಾ? ನೋಟ್ ಬ್ಯಾನ್ ಮಾಡಿದ್ರಿಂದ ಕಪ್ಪು ಹಣ ಎಲ್ಲ ನಿಗ್ರಹ ಆಯ್ತಾ? ಖಂಡಿತ ಇಲ್ಲ. ಆದ್ರೆ ಇದನ್ನೆಲ್ಲ ಮಾಡ್ತೀವಿ ಅಂತಿದ್ದ bjp ಮುಖಂಡರ ಆಸ್ತಿಯಲ್ಲಿ ಮಾತ್ರ ಕಳೆದ ಐದು ವರ್ಷಗಳಲ್ಲಿ ಭಾರೀ ಏರಿಕೆಯಾಗಿದೆ. ದೇಶದ ಜನರಿಗೆ ಬಂದಿದೆಯೋ ಇಲ್ವೋ ಗೊತ್ತಿಲ್ಲ, bjp ನಾಯಕರಿಗೆ ಮಾತ್ರ ಅಚ್ಚೇ ದಿನ್ ಬಂದೇ ಬಿಟ್ಟಿದೆ. ಬಿಜೆಪಿಯ ಯುವ ಮೋರ್ಚಾ ರಾಷ್ಟ್ರೀಯ ಅಧ್ಯಕ್ಷ, ಬೆಂಗಳೂರು ದಕ್ಷಿಣದ ಹಾಲಿ ಸಂಸದ Tejasvi Surya ಅವರ ಆಸ್ತಿಯಲ್ಲಿ ಐದೇ ವರ್ಷಗಳಲ್ಲಿ ಐದು ಹತ್ತು ಅಲ್ಲ, ಭರ್ಜರಿ ಮೂವತ್ತು ಪಟ್ಟು ಹೆಚ್ಚಳ ಆಗಿದೆ. ಸಂಸದರಾಗಿ ಮೊದಲ ಅವಧಿಯಲ್ಲಿ Tejasvi Surya ತನ್ನ ಕ್ಷೇತ್ರದ ಜನರಿಗಾಗಿ ಏನೇನ್ ಮಾಡಿದ್ರೋ ಬಿಟ್ರೋ ಗೊತ್ತಿಲ್ಲ, ಅವರ ಆಸ್ತಿಯಲ್ಲಿ ಮಾತ್ರ ಭಾರೀ ಪ್ರಮಾಣದಲ್ಲಿ ಹೆಚ್ಚಳ ಮಾಡಿಕೊಂಡಿದ್ದಾರೆ. ಅಷ್ಟರ ಮಟ್ಟಿಗೆ ಅವರ ಮೊದಲ ಇನ್ನಿಂಗ್ಸ್ನಲ್ಲಿ ಅವರು ದೊಡ್ಡ ಯಶಸ್ಸನ್ನೇ ಕಂಡಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೊದಲ ಬಾರಿ ಲೋಕಸಭಾ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಕೆ ಮಾಡಿದಾಗ Tejasvi Surya ಅವರ ಆಸ್ತಿ ಮೌಲ್ಯ ಹದಿಮೂರು ಪಾಯಿಂಟ್ ನಾಲ್ಕು ಆರು ಲಕ್ಷ ರೂಪಾಯಿ ಮಾತ್ರ ಇತ್ತು. ಈಗದು ವರ್ಷಗಳ ಬಳಿಕ ಅವರ ನಾಮಪತ್ರದ ವಿವರಗಳ ಪ್ರಕಾರ ಅವರ ಆಸ್ತಿ ಮೌಲ್ಯ ನಾಲ್ಕು ಪಾಯಿಂಟ್ ಒಂದು ಸೊನ್ನೆ ಕೋಟಿ ರೂಪಾಯಿ, ಅಂದ್ರೆ ಮೂವತ್ತು ಪಟ್ಟು ಹೆಚ್ಚಳ. ಮ್ಯೂಚುವಲ್ ಫಂಡ್ಗಳು, ಷೇರುಗಳ ಮೂಲಕ ಹೆಚ್ಚಿನ ಆದಾಯ ಬಂದಿದೆ ಅಂದಿದ್ದಾರೆ Tejasvi Surya. ಒಂದು ಪಾಯಿಂಟ್ ಒಂಬತ್ತು ಒಂಬತ್ತು ಕೋಟಿ ರೂಪಾಯಿಗಳನ್ನ ಮ್ಯೂಚುವಲ್ ಫಂಡ್ಗಳನ್ನ ಹಾಗೂ ಒಂದು ಪಾಯಿಂಟ್ ಏಳು ಒಂಬತ್ತು ಕೋಟಿ ರೂಪಾಯಿಗಳನ್ನ ಷೇರುಗಳಲ್ಲಿ ಹೂಡಿದ್ರು Tejasvi Surya ಅಂತಿದೆ ಅವರ ನಾಮಪತ್ರದ ದಾಖಲೆಗಳು. Tejasvi Surya ವಿರುದ್ಧ ಮೂರು ಪ್ರಕರಣಗಳು ವಿಚಾರಣೆಯಲ್ಲಿವೆ. ಈ ಪೈಕಿ ಒಂದು ಪ್ರಕರಣ ಮೊನ್ನೆ ನಗರಪೇಟೆಯಲ್ಲಿ ನಡೆದ ವ್ಯಾಪಾರಿಗಳ ಜಗಳ ಪ್ರಕರಣಕ್ಕೆ ಕೋಮು ಬಣ್ಣ ಹಚ್ಚಿ ಬೀದಿ ರಂಪ ಮಾಡಿದ್ರಲ್ಲ ಅದು. ರೈತರ ಸಾಲ ಮನ್ನಾ ಮಾಡಿದ್ರೆ ದೇಶಕ್ಕೆ ಪ್ರಯೋಜನ ಇಲ್ಲ ಅಂತ ಹೇಳಿದ್ದ Tejasvi Surya ಕಳೆದ ಐದು ವರ್ಷಗಳಲ್ಲಿ ಯಾವುದೇ ಉದ್ಯಮ ವ್ಯಾಪಾರವನ್ನ ನಡೆಸದೆ ಬರೀ ದೇಶ ಸೇವೆ ಮಾಡ್ತಾ ಇದ್ರು ಕೂಡ ಅವರ ಆಸ್ತಿ ಮೌಲ್ಯ ಮೂವತ್ತು ಪಟ್ಟು ಹೆಚ್ಚಾಗಿದೆ. ಅಚ್ಚೇ ದಿನ ಅಂದ್ರೆ ಇದೇ ಅಲ್ವಾ?